ಜನರೊಡಗೂಡಿ ಜನಪದವರಿತು ಜನಮನಗೂಡಿಸು ಹಬ್ಬ. ಜನರೊಡಗೂಡಿ ಜನಪದವರಿತು ಜನಮನಗೂಡಿಸು ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸೈವ ಸರ ನಮ್ಮೂರಾಟ ನಮ್ಮನೆ ಊಟ ಸೈವ ರಸಮಯ ಹಬ್ಬ. ಕೊಡುಪಡೆಯನ್ನುತ ಕೊಡುಪಡೆಯನ್ನುತ ಕೊರತೆ ನೀಗಿಸು ಸಂಭ್ರಮ ಪಡುವ ಹಬ್ಬ. ಕೊಡು ಪಡೆ ಕೊಡು ಪಡೆ ಕೊಡು ಪಡೆಯನ್ನುತ ಕೊರತೆ ನೀಗಿಸು ಸಂಭ್ರಮ ಪಡುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕಾಡು ಮೇಡುಗಳ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿವ ಪರಿಸರ ಹಬ್ಬ. ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿವ ಪರಿಸರ ಹಬ್ಬ. ಕ- ಅರಿತು ಬೆರೆಯುವ ಕೊರತೆ ನೀಗಿಸೋ ಸಂಭ್ರಮ ಪಡುವ ಹಬ್ಬ. ಅರಿತು ಬೆರೆಯುವ ಸಂಭ್ರಮ ಪಡುವ ಸಂಭ್ರಮ ಪಡುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿನ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ರೆಕ್ಕೆಯ ಕಟ್ಟುವ ಹಬ್ಬ. ಬನ್ನಿ ಮಾಡೋಣ ಹಬ್ಬ, ಕೂಡಿ ಹಾಡೋಣ ಹಬ್ಬ, ಸಂತಸ ಕಲಿಕೆ ಹಬ್ಬ.